ಸೆಪ್ಟೆಂಬರ್ ಐದರಂದು ಪ್ರವಾದಿ ಮುಹಮ್ಮದ್ ಪೈಗಂಬರರ ಜನ್ಮದಿನವಾದ ಈದ್ ಮಿಲಾದ್ ಹಬ್ಬ ಆಚರಣೆ.
ತಾರೀಕು ಐದು ಸೆಪ್ಟೆಂಬರ್ ಬೆಳಿಗ್ಗೆ ಏಳು ಗಂಟೆಯಿಂದ ಅಂತ್ಯಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಒಂದು ಸಾವಿರದ ಐನೂರನೇ ಜನ್ಮ ದಿನಾಚರಣೆಯನ್ನು ಆಚರಿಸಿದ್ದೇವೆ.
ಈ ತಿಂಗಳ ಐದನೇ ತಾರೀಕಿನಂದು ಪ್ರವಾದಿ ಮುಹಮ್ಮದ್ ಪೈಗಂಬರರ ಜನ್ಮದಿನವಾದ ಈದ್ ಮಿಲಾದ್ ಹಬ್ಬದ ಆಚರಣೆ ನಡೆಯಲಿದೆ ಎಂದು ಉಳ್ಳಾಲ ದರ್ಗಾ ಅಧ್ಯಕ್ಷರಾದ ಬಿಜಿ ಹನೀಫ್ ಹಾಜಿ ತಿಳಿಸಿದರು. ಅವರು ಮಂಗಳೂರಿನ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ವರ್ಷಂಪ್ರತಿ ನಡೆಸಿಕೊಂಡು ಬರುವಂತೆ ಈ ವರ್ಷವೂ ಕೂಡ ಉಳ್ಳಾಲ ಜುಮಾ ಮಸ್ಜಿದ್ ಮತ್ತು ಹಜ್ರತ್ ಸೈಯದ್ ಮದನಿ ದರ್ಗಾದ ವತಿಯಿಂದ ಇಪ್ಪತ್ತೇಳು ಮೊಹಲ್ಲಗಳ ಮತ್ತು ಮೂವತ್ತೆರಡು ಮದ್ರಾಸಗಳ ವಿದ್ಯಾರ್ಥಿಗಳು ಹಾಗೂ ಉಳ್ಳಾಲ ಮೊಹಲ್ಲಾ ನಿವಾಸಿಗಳಿಂದ ಬೃಹತ್ ಸ್ವಲಾತ್ ಮೆರವಣಿಗೆಯು ನಡೆಯಲಿದೆ. ಬೆಳಗ್ಗೆ ಗಂಟೆ ಏಳಕ್ಕೆ ಸರಿಯಾಗಿ ಕೋಟೆಪುರ ಜುಮಾ ಮಸ್ಜಿದ್ ವಠಾರದಿಂದ ವಾಹನ ಮತ್ತು ಕಾಲ್ನಡಿಗೆಯ ಮೂಲಕ ಮೆರವಣಿಗೆಯು ಹೊರಟು ಪೇಟೆ ಅಬ್ಬಕ್ಕ ವೃತ್ತ, ಮುಕ್ಕಚೇರಿ, ಆಜಾದ್ ನಗರದಿಂದಾಗಿ ಉಳ್ಳಾಲ ಜುಮಾ ಮಸ್ಜಿದ್ ವಠಾರದಲ್ಲಿ ಕೊನೆಗೊಳ್ಳಲಿರುವುದು. ಈ ಕಾಲ್ನಡಿಗೆಯ ನಡಿಗೆಯಲ್ಲಿ ಪ್ರವಾದಿಗಳ ಆದರ್ಶವನ್ನು ತಿಳಿಸಲಾಗುವುದೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಖಾಫಿ, ಉಪಾಧ್ಯಕ್ಷರಾದ ಅಶ್ರಫ್ ಅಹಮದ್, ರೈಟ್ ವೇ ಕೋಶಾಧಿಕಾರಿ ನಜೀಂ ರಹಮಾನ್ ಉಪಸ್ಥಿತರಿದ್ದರು.
ಆ ಪ್ರಯುಕ್ತ ಉಳ್ಳಾಲದ ಕೋಟೆಪುರದ ಹಿಂದ್ ಕೋಟೆಪುರದಿಂದ ಹಿಡಿದು ಉಳ್ಳಾಲದ ರಾಜಮಾರ್ಗವಾಗಿ ಪೇಟೆ ಅಬ್ಬಕ್ಕ ಸರ್ಕಲ್ ಹಿಡಿದು ಮುಕ್ಕಚೇರಿಯಿಂದ ಉಳ್ಳಾಲ ದರ್ಗದವರೆಗೆ ತಲುಪಲಿದೆ. ಈ ರ್ಯಾಲಿಯಲ್ಲಿ ಉಳ್ಳಾಲ ದರ್ಗದ ಅಧೀನದ ಇಪ್ಪತ್ತೇಳು ಮೊಹಲ್ಲಗಳ ಮೂವತ್ತ ಎರಡು ಮದ್ರಸಗಳ ಎಲ್ಲ ವಿದ್ಯಾರ್ಥಿಗಳು, ಅಧ್ಯಾಪಕರು, ಅದೇ ರೀತಿ ಊರಿನ ಎಲ್ಲ ಗಣ್ಯ ಹಿರಿಯ ಕಿರಿಯ ವ್ಯಕ್ತಿಗಳು ಕೂಡ ಭಾಗವಹಿಸಿದ್ದಾರೆ.